ಎಲ್ರಿಗೂ ನಮಸ್ಕಾರ. ನಾನು ಚಂದ್ರಾಬಾಯಿ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಚೆನ್ನಾಗಿದ್ದೀನಿ. ವನಿತೆ ಕನ್ನಡ ವಾಹಿನಿಯ ಮತ್ತೊಂದು ವಿಡಿಯೋಗೆ ನಿಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ಎಲ್ಲ ಕಡೆ ಸಂಕ್ರಾಂತಿ ಸಂಭ್ರಮ ಜೋರು. 2025ರ ಮೊದಲನೇ ಹಬ್ಬ. ಎಳ್ಳು ಬೆಲ್ಲ ಬೀರಲು ಬುಟ್ಟಿಗಳು, ವಿಧ ವಿಧವಾದ ಡಬ್ಬಿಗಳ ಭರಾಟೆ ಮಾರುಕಟ್ಟೆಯಲ್ಲಿ ಬಲು ಜೋರು. ಈ ಸಂಕ್ರಾಂತಿ ಎಲ್ಲರ ಬಾಳಲ್ಲಿ ಸಂಭ್ರಮ ಸಡಗರವನ್ನು ತರಲಿ ಅಂತ ಆಶಿಸ್ತಾ ಇಂದಿನ ವಿಷಯವನ್ನು ಪ್ರಾರಂಭಿಸೋಣ. ಈ ದಿನ ನಾನು ನಿಮಗೆಲ್ಲ DVG ರಸ್ತೆಯಲ್ಲಿರುವ ರಾಜೇಶ್ ಪ್ಲಾಸ್ಟಿಕ್ ಎಂಪೋರಿಯಂನ ಪರಿಚಯಿಸ್ತಿದ್ದೀನಿ. ಸತತ 1984ರಿಂದ ಇವರು ತಮ್ಮ ಅಂಗಡಿಯನ್ನು DVG ರಸ್ತೆಯಲ್ಲಿ ನಡೆಸ್ಕೊಂಡು ಬಂದಿದ್ದಾರೆ. ಇದೇನಪ್ಪ, ಪರಿಸರ ಸ್ನೇಹಿ ವಸ್ತುಗಳನ್ನು ಬಳಸಿ ಅಂತ ಹೇಳ್ತಾ ಇದ್ದವರು ಪ್ಲಾಸ್ಟಿಕ್ ಐಟಮ್ಸ್ನ ಅಂಗಡಿಯನ್ನು ಪರಿಚಯಿಸ್ತಿದ್ದೀನಿ ಅಂತ ಹೇಳ್ತಿದಾರಲ್ಲ. ನಾವು ಎಷ್ಟೇ ಪರಿಸರ ಸ್ನೇಹಿ ವಸ್ತುಗಳನ್ನು ಬಳಸಬೇಕು ಅಂತ ಅಂದ್ಕೊಂಡ್ರೂ ಕೂಡ ಕೆಲವು ಅಗತ್ಯ ವಸ್ತುಗಳನ್ನು ಪ್ಲಾಸ್ಟಿಕ್ ವಸ್ತುಗಳನ್ನು ಬಳಸಲೇಬೇಕಾಗತ್ತೆ. ರಾಜೇಶ್ ಪ್ಲಾಸ್ಟಿಕ್ ಎಂಪೋರಿಯಂನಲ್ಲಿ ಅಂತಹ ಅಗತ್ಯ ವಸ್ತುಗಳ ವಿವಿಧ ಸಂಗ್ರಹವೇ ಇದೆ. ಇಲ್ಲಿನ ವಸ್ತುಗಳು ಬ್ರ್ಯಾಂಡೆಡ್ ವಸ್ತುಗಳಾಗಿದ್ದು ಹೋಲ್ಸೇಲ್ ದರದಲ್ಲಿ ಇವರು ಮಾರಾಟ ಮಾಡ್ತಾರೆ. ಬಿಸ್ನೆಸ್ ಪರ್ಪಸ್, ಪ್ಯಾಕಿಂಗ್ ಮೆಟೀರಿಯಲ್ಸ್ ಇನ್ನಿತರ ಅಗತ್ಯತೆಗಾಗಿ ಬಲ್ಕ್ ಕ್ವಾಂಟಿಟಿಯಲ್ಲೂ ಕೂಡ ಇಲ್ಲಿ ವಸ್ತುಗಳು ಕೈಗೆಟಕುವ ಬೆಲೆಯಲ್ಲಿ ನಿಮಗೆ ಸಿಗತ್ತೆ. ಇಲ್ಲಿರುವ ವಸ್ತುಗಳಲ್ಲಿ ಕೆಲವು ವಸ್ತುಗಳ ಪಟ್ಟಿ ಹೀಗಿದೆ: Bangle holders, mats, kitchen organisers, other jewellery organisers, different types of wall hooks, strainers, multipurpose drawers, containers, hot boxes, corner solutions, shoes organisers, wardrobe organisers, etcetera. ಆಸಕ್ತಿಯುಳ್ಳವರು ಖಂಡಿತ ಒಮ್ಮೆ DVG ರಸ್ತೆಯಲ್ಲಿರುವ ರಾಜೇಶ್ ಪ್ಲಾಸ್ಟಿಕ್ ಎಂಪೋರಿಯಂನ ಸಂಪರ್ಕಿಸಿ. ಈಗ ಇಂದಿನ ಕಿವಿಮಾತು. ಸೋತಿದ್ದಕ್ಕೆ ಬೇಸರವೇನಿಲ್ಲ, ಪ್ರಯತ್ನ ಮುಂದುವರಿಸಬೇಕಿದೆ. ಕಳೆದುದಕ್ಕೆ ನಷ್ಟವೇನಿಲ್ಲ, ಮುಂದಕ್ಕೆ ಗಳಿಸಬೇಕಿದೆ. ಬಿದ್ದುದಕ್ಕೆ ನೋವೇನಿಲ್ಲ, ಧೂಳನ್ನು ಕೊಡವಬೇಕಿದೆ. ಕಷ್ಟಗಳು ಹೊಸದೇನಲ್ಲ, ಎದುರಿಸಿ ನಿಲ್ಲಬೇಕಿದೆ. ಬದುಕೆಂಬುದು ನಿಂತ ನೀರಲ್ಲ, ಸದಾ ಹರಿಯಬೇಕಿದೆ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು. ದಯವಿಟ್ಟು ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ವಿಡಿಯೋ ನೋಡ್ತಿದ್ದೀರಾ, ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋಸ್ನ ನೋಡಿ ಪ್ರೋತ್ಸಾಹಿಸಿ. ಧನ್ಯವಾದ. ರಾಧೇ ಕೃಷ್ಣ.